ಎಂಇಎಸ್ ಪುಂಡಾಟಕ್ಕೆ ಒಂದು ಬ್ರೇಕ್ ಹಾಕಬೇಕು ಅನ್ನೋ ನಿಟ್ಟಿನಲ್ಲಿ ಕನ್ನಡಪರ ಸಂಘಟನೆಗಳು ನಾಳೆ ಕರ್ನಾಟಕ ಬಂದ್ ಕರೆ ಕೊಟ್ಟಿವೆ. ಇತ್ತೀಚಿನ ದಿನಗಳಲ್ಲಿ ಎಂಇಎಸ್ ಪುಂಡಾಟ ಹೆಚ್ಚಾಗುತ್ತಿದೆ. ಕಂಡಕ್ಟರ್ ಮೇಲೆ ದೌರ್ಜನ್ಯ ಸೇರಿದಂತೆ ಗಡಿಭಾಗದಲ್ಲಿ ಸಾಕಷ್ಟು ರೀತಿಯ ತೊಂದರೆಯನ್ನು ಕನ್ನಡಿಗರು ಕೊಡ್ತಾ ಇದ್ದಾರೆ. ಆದ್ದರಿಂದ ನಾಳೆ ಕನ್ನಡಪರ ಹೋರಾಟಗಾರ ವಾಟಾಳ್ ನಾಗರಾಜ್ ಅವರ ನೇತೃತ್ವದಲ್ಲಿ ಕರ್ನಾಟಕ ಬಂದ್ ಕರೆ ಕೊಟ್ಟ ಹಿನ್ನೆಲೆಯಲ್ಲಿ ಹುಬ್ಬಳ್ಳಿಯ N W K S R T C ಅಂದರೆ ವಾಯುವ್ಯ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆ ವ್ಯಾಪ್ತಿಯಲ್ಲಿಯ ಬಸ್ ಸಂಚಾರ ಆರಂಭಕ್ಕೆ N W K S R T C M D Priyanka ಮಾಹಿತಿಯನ್ನು ಕೊಟ್ಟಿದ್ದಾರೆ. ನಾಳೆ ಆಪರೇಷನ್ ಅಂದರೆ ಸಾರಿಗೆ ಸಂಚಾರಕ್ಕೆ ಎಲ್ಲ ವ್ಯವಸ್ಥೆ ಮಾಡಿಕೊಂಡಿದ್ದೇವೆ. ಒಂದು ರೀತಿಯ ಸಂಘಟನೆಗಳು ಯಾವ ರೀತಿಯಾಗಿ ಹೋರಾಟ ಮಾಡ್ತೀವಿ ಅದು ಆ ನಿಟ್ಟಿನಲ್ಲಿ ನಾಳಿನ ಬಂದ್ ಸಂದರ್ಭದಲ್ಲಿ ಸಾರಿಗೆ ಸಂಚಾರ ಮಾಡಬೇಕು ಬೇಡಬೇಕು ಅನ್ನೋ ಬಗ್ಗೆಯೂ ತೀರ್ಮಾನ ತೆಗೆದು ತೆಗೆದುಕೊಳ್ಳುತ್ತೇವೆ. ಆದರೆ ಈಗಾಗಲೇ ನಾವು ಅಗತ್ಯ ಭದ್ರತೆಯನ್ನು ಪಡೆದುಕೊಂಡಿದ್ದೀವಿ. ಪೊಲೀಸ್ ಇರ್ಬೋದು, ನಮ್ಮ ವಿಜಿಲೆನ್ಸ್ ಇರ್ಬೋದು, ಎಲ್ಲ ರೀತಿಯ ಸಹಕಾರ ಕೊಡ್ತೀವಿ. ಆದರೆ ಯಾವುದೇ ರೀತಿಯ ಸಾರಿಗೆಗೆ ತೊಂದರೆ ಆಗದಂತೆ ಪ್ರತಿಭಟನೆ ಬಂಧನ ಮಾಡಬೇಕು ಅನ್ನೋದನ್ನು ಸ ಈ ಸಂದರ್ಭದಲ್ಲಿ ಪ್ರಿಯಾಂಕಾ ಮನವಿ ಮಾಡಿಕೊಂಡಿದ್ದಾರೆ. ಆದರೆ ಒಟ್ಟಿನಲ್ಲಿ ನಾಳಿನ ಬಂದ್ ಸಂದರ್ಭದಲ್ಲಿ ಸಾರಿಗೆ ಸಂಚಾರ ಇರುತ್ತದೆ ಎಂಬ ಮಾಹಿತಿಯನ್ನು ಪ್ರಿಯಾಂಕಾ ಕೊಟ್ಟಿದ್ದಾರೆ.
ನಾಳೆ ಕರ್ನಾಟಕ ಬಂದ್ಗೆ ಬಸ್ ಸ್ಟಾರ್ಟ್ ಇದಾವೆ ಏನಿಲ್ಲ ಮೇಡಮ್?
ನಾಳೆ ಏನು ಕೆಲವು ಸಂಘ ಸಂಸ್ಥೆಗಳು ಬಂದ್ ಘೋಷಿಸಿದಾರೋ, ನಮ್ಮ ಇದ್ರ ಬಗ್ಗೆ ಒಂದು ತಿಳುವಳಿಕೆಯನ್ನು ನಮ್ಮ ಸಾರಿಗೆ ಸಚಿವರು ಈಗಾಗಲೇ ಕೊಟ್ಟಿದ್ದಾರೆ. ನಮ್ಮ ಇದು ಪ್ರಕಾರ ನಾವೆಲ್ಲರೂ ಸಿದ್ಧರಿದ್ದೀವಿ ಆಪ್ರೇಷನ್ ಮಾಡಬೇಕು ಅಂತ. ಈಗ ಯೂನಿಯನ್ಸ್ದು ಏನಿದೆ ಅಂತ ನಮಗಿನ್ನೂ ಗೊತ್ತಿಲ್ಲ. ಬಟ್ ನಾವಂತೂ ನಮ್ದು ಏನು ರೆಗ್ಯುಲರ್ ಆಪ್ರೇಷನ್ಸ್ ಇದೆಯೋ ಅದನ್ನು ಮಾಡಬೇಕಂತಲೇ ಇದ್ದೀವಿ.
ಬಸ್ ಅಷ್ಟು ಯಾವತ್ತಿದ್ರೂ ಸ್ಟಾರ್ಟ್ ಆಗೇ ಇರ್ತಾವೆ.
ಆಗುತ್ತೆ. ಬಟ್ ಅದೇ ಯೂನಿಯನ್ ಅವರ ಬೆಂಬಲ ಬಗ್ಗೆ ಇನ್ನೂ ತಿಳುವಳಿಕೆ ಇಲ್ಲ ನಮಗೆ, ನಮ್ಮ ಲೇಬರ್ ಯೂನಿಯನ್ಸ್, ಸ್ಟಾಫ್ ಯೂನಿಯನ್ಸ್ ಬಗ್ಗೆ. ಸೊ ಬಟ್ ನಮ್ಮದಂತೂ ಸಂಸ್ಥೆ ವತಿಯಿಂದ ನಾವೆಲ್ಲನೂ ಮಾಡಬೇಕಂತಲೇ ಇದ್ದೀವಿ, ಆಪ್ರೇಷನ್ ಮಾಡಬೇಕಂತಲೇ ಇದ್ದೀವಿ.
ಬಸ್ ಸ್ಟಾರ್ಟ್ ಇದೆ.
ಸಾರ್ವಜನಿಕರಿಗೆ ಯಾವುದೂ ತೊಂದರೆ ಆಗಬಾರದು ಅಂತ ಇದೆ.
ಈಗ ಸಾರ್ವಜನಿಕರಾಗಿ ಏನು ರೆಸ್ಪಾನ್ಸ್ ಮಾಡಿಲ್ಲ ಅಂತಂದ್ರೆ ಬಸ್ ಬಂದ್ ಮಾಡೋ ಚಾನ್ಸಸ್ ಇರುತ್ತೆ, ಸಪೋರ್ಟ್ ಮಾಡಿಲ್ಲ ಅಂತಂದ್ರೆ ಬಂದ್ಗೆ.
ಅಲ್ಲ, ನಮ್ಮ ಯೂನಿಯನ್ಸ್, ಲೇಬರ್ ಯೂನಿಯನ್ಸ್ ಇದೆಯಲ್ಲ, ನಮ್ಮ ಸ್ಟಾಫ್ ಯೂನಿಯನ್ಸ್, ಅದ್ರ ಮೇಲೆ ಆಗುತ್ತೆ.
ಲೇಬರ್ ಅದ್ರ ಮೇಲೆ ಡಿಪೆಂಡ್. ಹಾಂ ಹಾಂ.
ಬಟ್ ಇದ್ರೂ ನಾವು ಆಪ್ರೇಷನ್ ಮಾಡಬೇಕಂತಲೇ ಆದಷ್ಟು ಪ್ರಯತ್ನ ಮಾಡ್ತೀವಿ.
ಮೇಡಮ್, ಯಾವ ರೀತಿ ಮುಂಜಾಗ್ರತಾ ಕ್ರಮಗಳನ್ನು ತೆಗೆದುಕೊಂಡಿದ್ದೀರಿ ನಾಳೆ?
ಈಗಾಗಲೇ ನಮ್ಮ chief security and vigilance officer ಇದ್ದಾರೆ ನಮ್ಮ ಇಲಾಖೆಯಲ್ಲಿ. ಮತ್ತು ಅವರು ಎಲ್ಲ ಎಲ್ಲ ಜಿಲ್ಲೆಯ ಪೊಲೀಸ್ ವರಿಷ್ಠಾಧಿಕಾರಿ ಜೊತೆನೂ ಮಾತಾಡಿದ್ದಾರೆ, ಯಾವುದೇ ಸಮಸ್ಯೆ ಇಲ್ಲದೆ ಬಸ್ ಓಡಿಸೋದಕ್ಕೆ ಅಂತ. ಸೊ ಇವರಿಗೆ ಏನೂ ಸಮಸ್ಯೆ ಇಲ್ಲ. ಸೊ ನಾಳೆ ಮೋಸ್ಟ್ಲಿ ಆ ಪೊಲೀಸ್ ಜೊತೆ ಕೈ ಜೋಡಿಸಿ ಅವರ ಏನು ಇನ್ಸ್ಟ್ರಕ್ಷನ್ಸ್ ಕೊಡ್ತಾರೋ ಅದ್ರ ಮೇಲೆ ನಾವು ಮಾಡ್ತೀವಿ.
ಬಸ್ಸಿಗೆ ಯಾವ್ದಾದ್ರು ಆಘಾತಕಾರಿ ತೊಂದರೆಗಳು ಮಾಡೋಕೆ.
ಅದು ಮೋಸ್ಟ್ಲಿ ನಾವು ಯಾವುದೇ ಈ ಥರ ಬಂದು ಆ ಸಮಸ್ಯೆ ಬರುವಾಗ ನಾವು ಮೋಸ್ಟ್ಲಿ ಪೊಲೀಸ್ ಡಿಪಾರ್ಟ್ಮೆಂಟ್ ಜೊತೆನೇ ನಾವು ಸಂಪರ್ಕದಲ್ಲಿ ಇರ್ತೀವಿ. ಅವರ ಜೊತೆ ನಾವು ಮಾತಾಡಿಕೊಂಡು ಅವ್ರ ಇನ್ಸ್ಟ್ರಕ್ಷನ್ಸ್ ಮೇಲೆ ಮಾಡ್ತೀವಿ.